ಹಾಯ್ ಸ್ನೇಹಿತರೆ, ಇಂದು ನಾವು ಸಣ್ಣ ದೇಹ ಆದರೆ ಉಕ್ಕಿನ ಆತ್ಮ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜೀವನ ಚರಿತ್ರೆಯನ್ನು ನೋಡೋಣ. ಕೆಲವರು ಗಟ್ಟಿಯಾಗಿ ಮಾತನಾಡುವುದಿಲ್ಲ, ಆದರೆ ಅವರ ಮೌನವೇ ಇತಿಹಾಸ ಬದಲಾಯಿಸುತ್ತದೆ. ಕೆಲವರು ತಮ್ಮ ಶಕ್ತಿಯನ್ನು ತೋರಿಸೋದಿಲ್ಲ, ಆದರೆ ಸಂಕಷ್ಟ ಬಂದಾಗ ದೇಶವೇ ಅವರ ಶಕ್ತಿಯನ್ನು ಕಾಣುತ್ತದೆ. ಇದು ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿಯ ಕತೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ. ಇವರು ಉತ್ತರ ಪ್ರದೇಶದ ಒಂದು ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ದೊಡ್ಡ ಮನೆಯಿಲ್ಲ, ದೊಡ್ಡ ಹೆಸರು ಇಲ್ಲ, ಹಣವಂತ ಕುಟುಂಬವೂ ಅಲ್ಲ. ತಂದೆ ಚಿಕ್ಕ ವಯಸ್ಸಿನಲ್ಲೇ ಮರಣ, ತಾಯಿಯ ಕಣ್ಣಲ್ಲಿ ನೋವು, ಮನೆಯಲ್ಲಿದ್ದದ್ದು ಮಾತ್ರ ಬಡತನ. ಆದರೂ ಆ ಬಾಲಕನ ಕಣ್ಣಲ್ಲಿ ಒಂದು ಕನಸು ಇತ್ತು. ಅದು ನಾನು ಒಳ್ಳೆಯ ಮನುಷ್ಯನಾಗಬೇಕು ಎಂಬ ಕನಸು. ಶಾಲೆ ದೂರದಲ್ಲಿತ್ತು, ಬಸ್ಗೆ ಹಣ ಇರಲಿಲ್ಲ. ಆದರೂ ಆ ಚಿಕ್ಕ ದೇಹ ಪ್ರತಿದಿನ ಕಿಲೋಮೀಟರ್ಗಳಷ್ಟು ನಡೆದುಕೊಂಡು ಶಾಲೆಗೆ ಹೋಗುತ್ತಿದ್ದರು. ಒಮ್ಮೆ ಅಲ್ಲ, ಪ್ರತಿದಿನವೂ. ಅವರು ಹೇಳುತ್ತಿದ್ದ ಮಾತು, ಶಿಕ್ಷಣವೇ ನನ್ನ ಶಕ್ತಿ. ಅದೇ ಮಾತು ಅಬ್ದುಲ್ ಕಲಾಂ ಅವರ ಜೀವನದಲ್ಲಿ ನಾವು ನೋಡ್ತೀವಿ ಅಲ್ವಾ ಸ್ನೇಹಿತರೆ? ಯುವಕನಾದ ಶಾಸ್ತ್ರೀಜಿಯವರು ಸ್ವಾತಂತ್ರ್ಯದ ಹೋರಾಟಕ್ಕೆ ಸೇರಿದರು. ಜೈಲು, ಲಾಠಿ ಚಾರ್ಜ್, ಕಷ್ಟ. ಆದರೂ ಅವರ ಮನಸ್ಸಿನಲ್ಲಿ ದ್ವೇಷ ಇರಲಿಲ್ಲ. ಅವರು ನಂಬಿದ್ದದ್ದು ಒಂದೇ, ಸತ್ಯ, ಅಹಿಂಸೆ, ಸೇವೆ. ಗಾಂಧೀಜಿಯವರ ಸರಳತೆ ಅವರ ಬದುಕಿನ ಉಸಿರಾಯಿತು. ಸ್ವಾತಂತ್ರ್ಯದ ನಂತರ ಅವರು ಮಂತ್ರಿಯಾದ ನಂತರ, ಪ್ರಧಾನಮಂತ್ರಿಯಾದ ನಂತರ, ಆದರೆ ಜೀವನ ಬದಲಾಗಲಿಲ್ಲ. ದೊಡ್ಡ ಕಾರು ಇಲ್ಲ, ದೊಡ್ಡ ಭದ್ರತೆ ಇಲ್ಲ, ಕುಟುಂಬಕ್ಕೆ ವಿಶೇಷ ಸೌಲಭ್ಯ ಇಲ್ಲ. ಪ್ರಧಾನಮಂತ್ರಿಯಾದ ಮೇಲೆ ಕೂಡ ಅವರು ಹೇಳಿದ ಮಾತು, ನಾನು ಮೊದಲು ಭಾರತೀಯ, ನಂತರ ಮಾತ್ರ ಪ್ರಧಾನಿ. 1965 ಭಾರತ ಪಾಕಿಸ್ತಾನ ಯುದ್ಧ, ದೇಶ ಭಯದಲ್ಲಿತ್ತು, ಜನರಲ್ಲಿ ಆತಂಕ. ಆ ಸಮಯದಲ್ಲಿ ಶಾಸ್ತ್ರೀಜಿಯವರು ಹೇಳಿದರು, ಜೈ ಜವಾನ್ ಜೈ ಕಿಸಾನ್. ಒಂದು ವಾಕ್ಯ, ಆದರೆ ದೇಶದ ಆತ್ಮವನ್ನು ಎಬ್ಬಿಸಿತು. ಸೈನಿಕನಿಗೂ ಧೈರ್ಯ, ರೈತನಿಗೂ ಗೌರವ. ಇದು ಕೇವಲ ಘೋಷಣೆಯಲ್ಲ, ಇದು ಭಾರತದ ತತ್ವ. ದೇಶದಲ್ಲಿ ಆಹಾರದ ಕೊರತೆ. ಶಾಸ್ತ್ರೀಜಿ ಜನರಿಗೆ ವಿನಂತಿ ಮಾಡಿದರು, ವಾರಕ್ಕೆ ಒಂದು ದಿನ ಉಪವಾಸ ಮಾಡಿ. ಆದರೆ ಅವರು ಮೊದಲು ಮಾಡಿದ್ದು ಏನು ಗೊತ್ತಾ? ತಾವೇ ಉಪವಾಸ ಶುರು ಮಾಡಿದರು. ಪ್ರಧಾನಮಂತ್ರಿ ಅನ್ನೋದನ್ನು ಮರೆತು ಒಬ್ಬ ಸಾಮಾನ್ಯ ಭಾರತೀಯನಂತೆ ಬದುಕಿದರು. ಇದು ನಾಯಕತ್ವ. ತಾಷ್ಕೆಂಟ್ ಒಪ್ಪಂದದ ನಂತರ ಶಾಸ್ತ್ರೀಜಿ ಅಕಸ್ಮಾತ್ತಾಗಿ ವಿಧಿವಶರಾದರು. ಆದರೆ ಅವರು ಬಿಟ್ಟು ಹೋದದ್ದು ಏನು? ಸಂಪತ್ತು, ಆಸ್ತಿ. ಆದರೆ ಅವರ ಮೌಲ್ಯಗಳು, ಪ್ರಾಮಾಣಿಕತೆ, ಸೇವಾ ಮನೋಭಾವ, ಅದೇ ಇಂದಿಗೂ ಜೀವಂತವಾಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ನಮಗೆ ಹೇಳೋದೊಂದೇ, ದೊಡ್ಡವರು ಆಗಬೇಕಂದ್ರೆ ಗಟ್ಟಿಯಾಗಿ ಕೂಗಬೇಕಿಲ್ಲ, ನಿಜವಾದ ಶಕ್ತಿ ಸರಳತೆಯಲ್ಲಿ ಇದೆ. ದೇಶ ಸೇವೆ ಪದವಿಯಲ್ಲಿ ಅಲ್ಲ, ಮನಸ್ಸಿನಲ್ಲಿ ಇರಬೇಕು. ಅವರು ತೋರಿಸಿದ ದಾರಿ ಇಂದಿನ ಯುವಕರಿಗೂ ಅಗತ್ಯ. ಒಂದು ಸಣ್ಣ ದೇಹ, ಆದರೆ ಉಕ್ಕಿನ ಆತ್ಮ. ಅವರು ಹೋದರು, ಆದರೆ ಅವರ ಮೌಲ್ಯಗಳು ಇನ್ನೂ ನಮ್ಮ ಜೊತೆ ನಡೆದುಕೊಳ್ಳುತ್ತಿವೆ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ್.